ಪ್ರತಿಭಾ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಏನ್ರಿ ಅದು? ಎಲ್ಲ ಸರಿ ಐತಲ್ಲ?
ಎಲ್ಲ ಸರಿ ಐತಿ, ಆದ್ರೆ ನಾನೊಂದು ವಿಷಯ ಹೇಳ್ತೀನಿ, ನಿನಗೆ ಬೇಜಾರಾಗಂಗಿಲ್ಲ ಅಲ್ಲ?
ಬೇಜಾರಾಗೋದ ಯಾಕ್ರಿ? ಅಂತದೇನಾಗೈತಿ?
ಏನೂ ಇಲ್ಲ, ನನಗೆ ನಿನ್ನ ಮೋಸ ಮಾಡೋ ಉದ್ದೇಶ ಏನೂ ಇಲ್ಲ. ಹಂಗಂತೇಳಿ ಮೋಸ ಮಾಡಾಕತ್ತೇನಂತನೂ ತಿಳ್ಕೊಬೇಡ.
ರೀ, ಅದೇನ್ ಮ್ಯಾಟರ್ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ರಿ, ನನಗೇನು ಬೇಜಾರಾಗಂಗಿಲ್ಲ.
ಅದು ಸುಮಾ ಸಿಕ್ಕಿದ್ಲು.
ಸುಮಾನ? ಸುಮಾ ಅಲ್ಲ, ಅದು ಈಗ ಯಾಕಂತ ನನಗೆ ಅರ್ಥ ಆಗಕತ್ತಿಲ್ಲ. ಮತ್ತೇನಾರ ಆಕೆ ನಿಮ್ಮನ್ನ ಮತ್ತ ಮದ್ವೆ ಆಗಂತ ಹೇಳಿ ಏನಾರ ಕೇಳಕತ್ತಾಳ?
ಇಲ್ಲಿಲ್ಲ, ಅಂದ್ರೆ ಏನಾಯ್ತು ಅಂತ ಅಂದ್ರೆ ನನಗೆ ಮೊನ್ನೆ ಒಂದು ಫೋನ್ ಬಂತು ನೋಡು ಪೊಲೀಸ್ ಸ್ಟೇಷನಿಂದ.
ಹಾ ಹೌದು, ಅವತ್ತು ಹೇಳಿದ್ರಲ್ಲ, ಏನೇನೋ ಗೊತ್ತಿಲ್ಲ ಬಂದು ಹೇಳ್ತೀನಿ ಅಂದ್ರಿ. ಆದ್ರೆ ಎರಡು ಮೂರು ದಿವಸ ಆತಪ್ಪ, ನೀವು ಜಾಸ್ತಿ ಮನೆ ಒಳಗಡೆ ನನಗೆ ಸಿಗಾಕತ್ತೆ ಇಲ್ಲ. ಯಾಕ್ರಿ, ಏನಾತು? ಎಲ್ಲ ಸರಿ ಐತಲ್ಲ?
ಅದನ್ನ ಹೇಳಕ್ಕಂತ ಬಂದೆ ಪ್ರತಿಭಾ. ಏನಂದ್ರ ಆಕಿ ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಂಡ್ಬಿಟ್ಟಾಳ, ಹಾಗಾಗಿ ಪೊಲೀಸರಕಿನ್ನ ಕರ್ಕೊಂಡು ಹೋಗಿದ್ರು.
ಏನು, ಅವ್ರನ್ನ ಪೊಲೀಸರು ಕರ್ಕೊಂಡು ಹೋಗಿದ್ರಿ? ಅಯ್ಯೋ ಪಾಪ ರೀ, ಯಾಕ್ರಿ, ಏನಾಗಿತ್ತು?
ಏನಿಲ್ಲ, ಹಿಂಗ ಒಂದು ಪ್ರಾಬ್ಲಮ್ ಒಳಗಡೆ ಸಿಕ್ಕಾಕೊಂಡ್ಬಿದ್ದಾಳ. ಆಕಿಂದು ಏನು ತಪ್ಪಿರ್ಲಿಲ್ಲ, ಆಕಿಂದು ಇನ್ನೊಂದು ಮದುವೆ ಮಾಡ್ಕೊಂಡಿದ್ಲಲ್ಲ.
ಏನು ಇನ್ನೊಂದು ಮದುವೆ ಮಾಡ್ಕೊಂಡಿದ್ಲಾ? ಮತ್ತ ಎಲ್ಲೋ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು ಅಂತ ಹೇಳಿ ಏನೋ ಅನ್ನಕತ್ತಿದ್ರು.
ಇಲ್ಲ, ಅಲ್ಲಿ ಆಕಿಗ ಭಾಳ ಮೋಸ ಆಗೈತಿ. ಅಲ್ಲಿ ಮೋಸ ಆಗಿದ್ದಕ್ಕೆ ಏನು ಮಾಡ್ಬಿಟ್ಟಾಳ, ವಾಪಸ್ ಅವ್ರ ತವ್ರ ಮನೆಗೆ ಬಂದಾಳ. ಆಮೇಲೆ ಹೆಂಗೆಂಗೋ ಆಗಿ ಒಬ್ರದ್ದು ಕಾಂಟ್ಯಾಕ್ಟ್ ಆಗೈತಿ. ಅವನು ಭಾಳ ದುಡ್ಡಿರೋನು ಅಂತ ಹೇಳಿ ಬಿಂಬಿಸ್ಕೊಂಡು ಆಕಿನ ಮದುವೆ ಮಾಡ್ಕೊಂಡು ನಾನು ಪುಸ್ಲಾಯಿಸಿ ಅಲ್ಲೇನಾಗ್ಬಿಟ್ಟೈತಿ, ಅವರು ಭಾಳ ಟಾರ್ಚರ್ ಮಾಡಿ ರಾತ್ರೋರಾತ್ರಿ ಮನೆಯಿಂದ ಹೊರಗೆ ಹಾಕ್ಬಿಟ್ಟಾರ. ಈಕಿ ಇಲ್ಲಿಂದ ಹೋದ್ಮೇಲೆ ಒಬ್ಬನ್ನ ಮೀಟ್ ಆಗಿದ್ಲಂತ. ಅವನು ಸ್ವಲ್ಪ ಕ್ಯಾರೆಕ್ಟರ್ ವೈಸ್ ಸರಿ ಇಲ್ಲ, ಅವ್ನು ಸಿಕ್ಕಾನ. ಅದೇನಾಗೈತಿ, ಅವನನ್ನ ಪೊಲೀಸರು ಹುಡ್ಕಾಕತ್ತಿದ್ರಂತ.
ಏನು, ಅಂಥವ್ರ ಕನೆಕ್ಷನ್ ಎಲ್ಲ ಇಟ್ಕೊಂಡಿದ್ಲ ಈಕಿ?
ಆಕಿಗೂ ಇದೆಲ್ಲ ಮ್ಯಾಟ್ರ್ ಗೊತ್ತಿಲ್ಲ. ಆಕಿ ಒಳ್ಳೆ ದುಡ್ಡಿನ ವ್ಯಾಮೋಹದೊಳಗಡೆ ಹೋಗ್ಬಿಟ್ಟಾಳ. ಅದ್ರಾಗ ಬೇರೆ ನಮ್ಮನೆಯಿಂದನೂ ಆಕಿಗೇನು ದುಡ್ಡು ಸಿಕ್ಕಿಲ್ಲಲ್ಲ, ಹಾಗಾಗಿ ಆಕಿ ಹೆಂಗಾರ ಮಾಡಿ ದುಡ್ಡು ಬೇಕಿತ್ತಲ್ಲ, ಏನೇನೋ ಮಾಡಕ್ ಹೋಗ್ಯಾಳ. ಅದೇನಾಗ್ಬಿಟ್ಟೈತಿ, ಅವನ ಹತ್ರ ಫ್ರೆಂಡ್ಶಿಪ್ ಮಾಡ್ಕೊಂಡಾಳ. ಅದೇನಾಗೈತೋ ಏನೋ ಗೊತ್ತಿಲ್ಲ, ಅಲ್ಲಿಂದ ದುಡ್ಡು ತಗೊಂಡು ಜೋಡಿಸ್ಕೊಂಡು ಹೊಂಟಾಳ. ಅದೇನಾಗೈತಿ, ಅವನು ಅಲ್ಲಿ ಮೈಕ್ ಇದ್ನಲ್ಲ, ಮೋಸ ಮಾಡ್ಯಾನ. ವಾಪಸ್ ಇಕ್ಕಿ ಬಂದಾಳ, ತವ್ರ ಮನೆಗೆ ಬಂದಾಳ. ಆಮೇಲೆ ಅಲ್ಲಿಂದ ಮದುವೆ ಮಾಡ್ಕೊಂಡಾಳ. ಅಲ್ಲಿ ಏನಾಗೈತಿ, ಅವ್ರ ಮನೆಯಿಂದ ಹೊರಗೆ ಹಾಕ್ಯಾರಲ್ಲ, ಈ ಅಪ್ಪ ಸಿಕ್ಕಾನ. ಹಂಗ ಕೇಳಾಕತ್ತಾನ. ಅಷ್ಟೊತ್ತಿಗ ಪೊಲೀಸರು ಬಂದ್ಬಿಟ್ಟಾರ. ಆ ಹುಡುಗ ಹೆಂಗಿದ್ರು ಪೊಲೀಸರು ಬೇಕಿದ್ನಲ್ಲ, ಅದ ಟೈಮು ಅದು ರಾತ್ರಿ ಒಂದೂವರೆ ಎರಡು ಗಂಟೆ ಆಗೈತಿ.
ಏನು, ರಾತ್ರಿ ಎರಡು ಗಂಟೆ ಅಷ್ಟೊತ್ತಿಗೆ ಆಕಿನ ಮನೆಯಿಂದ ಹೊರಗೆ ಹಾಕ್ಯಾರಿ? ಅವ್ರೆಂತವ್ರು ಅದಾರ್ರಿ? ಒಂದ್ ಸ್ವಲ್ಪ ಮನ್ಸಿಗ ಏನೂ ಇಲ್ಲ. ಒಂದ್ ಹೆಣ್ಣನ್ನ ಅಷ್ಟು ರಾತ್ರೋ ರಾತ್ರಿ ಮನೆಯಿಂದ ಹೊರಗೆ ಹಾಕ್ಬೇಕಂದ್ರೆ ಅವ್ರಿಗೆ ಹೆಂಗ್ ಬರ್ತೈತ್ರಿ? ಅವ್ರೇನು ಹೆಣ್ಣೋ ಏನ್ ಹೆಮಾರಿನೋ? ಅವರು ಒಂದ್ ಹೆಣ್ಣಾಗಿ ಅರ್ಥ ಮಾಡ್ಕೊಳಕ್ ಆಗಂಗಿಲ್ಲ. ಏನು ಎಲ್ಲ ಈ ದುನಿಯಾ ದುಡ್ಡಿನ ಮೇಲೆ ನಿಂತ್ಬಿಟ್ಟೈತೆನ?
ಪ್ರತಿಭಾ, ಎಲ್ಲಾರೂ ನಿಂತರ ವಿಚಾರ ಮಾಡಲ್ಲ, ನಂತರ ವಿಚಾರ ಮಾಡಲ್ಲ. ಇದ ಆಕಿ ಸುಮಾ ವಿಚಾರ ಮಾಡಿದ್ಲು ಅಂದಿದ್ರ ಇವತ್ತಾಕಿನ ಜೀವನ ಬಂಗಾರದಂಗ ಇರ್ತಿತ್ತು. ಹೋಗ್ಲಿ ಬಿಡು, ಅದ್ರ ಬಗ್ಗೆ ನಾನು ನೆನ್ಸಕ್ ಹೋಗೋದಿಲ್ಲ. ಎಲ್ಲ ಹಣೆ ಬರಹ ಅಷ್ಟ. ಪೊಲೀಸರ ಕಡೆ ಸಿಕ್ಕಾಳ. ಅದು ಏನೋ ಲಕ್ಕಿಲಿ ಅವ್ರ ಮುಂದೆ ಏನ್ ಹೇಳ್ಬಿಟ್ಟಾಳಿಕಿ, ನಾನು ಅವಳು ಗಂಡ ಅಂತ ಹೇಳಿ ಫೋನ್ ಮಾಡ್ಸಾಳ.
ಅಂದ್ರೆ ಡೈವರ್ಸ್ ಆದ್ಮೇಲೂ ನೀವು ಅವ್ರ ಗಂಡ ಅಂತಂದೇಳಿ ಅವ್ರಿಗೆ ಹೇಳಿದ್ಲೇನ್ರಿ ಆಕಿ?
ಹ್ಮ್ ಆಮೇಲೆ ಏನಾಗೈತಿ, ಪೊಲೀಸರು ನನಗೆ ಫೋನ್ ಮಾಡಿದ್ರು. ಅಲ್ಲಿ ಹೋದ್ಮೇಲೆ ಇರೋ ಮ್ಯಾಟರ್ನೆಲ್ಲ ಗೊತ್ತಾತ್ ನನಗೆ. ನಾನು ಎಲ್ಲ ತಿಳಿಸಿ ಹೇಳ್ದೆ ಬಿಡು. ಅವಾಗ ಆಕಿನೂ ಅಂದ್ಲು, ನನ್ನ ಹೆಸರು ಹಂಗೆ ಹೇಳಿದ್ರೆ ನೀವು ಬರ್ತಿರ್ಲಿಲ್ಲ, ಅದಕ್ಕೆ ನಾನು ನಿಮ್ಮ ಹೆಂಡತಿ ಅಂತಂದೇಳಿ ಅವ್ರಿಗೆ ಹೇಳಿದ್ದೆ ಪೊಲೀಸರ ಹತ್ರ. ಅವರು ಫೋನ್ ಮಾಡಿ ನಿಮ್ಮನ್ನ ಕರ್ಸಿದ್ರು, ನೀವು ಬಂದ್ರಿ, ಇಲ್ಲ ಅಂದಿದ್ರೆ ನನಗೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು ಅಂತ ಅಂದ್ಲು. ನನ್ನ ಮುಂದೆ ಎಲ್ಲ ವಿಚಾರ ಹೇಳಿದ್ಲು. ಅಂದ್ರೆ ಪೊಲೀಸರು ಸ್ವಲ್ಪ ಟೈಮ್ ಕೊಟ್ರು, ನಾನೆಲ್ಲ ಎಕ್ಸ್ಪ್ಲೇನ್ ಮಾಡಂತಂದೆ. ಎಕ್ಸ್ಪ್ಲೇನ್ ಮಾಡಿದ್ಲಕ್ಕಿ. ಆಮೇಲೆ ಏನಾಯ್ತು, ಏನೋ ಮಾಡಿ ನನಗೆ ಗೊತ್ತಿದ್ದಿಲ್ಲ ಲಾಯರ್ನ ಹಿಡ್ಕೊಂಡು ಆಕಿನ ಬಿಡಿಸ್ಕೊಂಡು ಕರ್ಕೊಂಡು ಬಂದೆ.
ಹೌದಾ ರೀ? ಎಲ್ಲಿಗೆ ಬಿಟ್ಟು ಬಂದ್ರಿ?
ಏನಿಲ್ಲ, ಅವ್ರ ತವ್ರ ಮನೆಗೆ ಕಳಿಸ್ ಬಂದ್ಬಿಟ್ಟೆ.
ಹಾ, ಅದೊಂದು ಚಲೋ ಕೆಲಸ ಮಾಡಿದ್ರಿ ನೀವು.
ಆಕೀಗ ಇಲ್ಲಿಗ ಬಾ ಅಂತಂದೇಳಿ ಅಂದೆ, ಆದ್ರ ಇಲ್ಲಿಗೆ ಬರಕ್ ನನಗೆ ಯಾವ ಮುಖಾನೂ ಇಲ್ಲ ಅಂತ ಅಂದ್ಲು.
ಹೌದಲ್ರಿ, ಅದು ಹೆಂಗೆ ಬರಕ್ ಸಾಧ್ಯ ಆಕೀಗ? ಬರೋದು ಇಲ್ಲ, ಯಾಕಂದ್ರೆ ಅಷ್ಟೆಲ್ಲ ರಗಳೆ ಆಗೈತಿ. ಆಮೇಲೆ ನನ್ನ ಜೋಡಿನೂ ಬಂದಷ್ಟೆಲ್ಲ ಜಗಳ ಮಾಡ್ಕೊಂಡು ಹೋಗಲ್ಲ, ಹೆಂಗೆ ಬರ್ತಿದ್ಲಿ ಹೇಳ್ರಿ ನೋಡೋಣ.
ಅದಕ್ಕೆ ಆಕಿಗ ಒಂಥರ ಈಗ ಮನ್ಸಿಗೆ ಭಾಳ ಪಶ್ಚಾತ್ತಾಪ ಆಗ್ಬಿಟ್ಟೈತಿ. ಅದಕ್ಕೆ ತವ್ರ ಮನೆಗೆ ಹೋಗಕ್ಕೂ ಅಲ್ಲ ಅನ್ನಕತ್ತಿದ್ಲು. ಆದ್ರೆ ನಾನು ಸ್ವಲ್ಪ ಏನೇನೋ ಹೇಳಿ ಬುದ್ಧಿವಾದ ಹೇಳಿ ಕರ್ಕೊಂಡು ಹೋದೆ. ಅವ್ರ ಅಪ್ಪ ಅಂದ್ರು ಬಾಗಲ್ದಾಗ ಆಕಿಗ ಹೆಂಗ್ ಜಗಳ ಮಾಡಕತ್ತಿದ್ದ ಅಂತಿದಿ.
ಮಾಡ್ದ ಇನ್ನೇನ್ರಿ, ಅಂತ ಮಗಳನ್ನ ಪಡೆದಿದ್ದಕ್ಕೂ ಅವ್ರಿಗೆ ಮನ್ಸಿಗೆ ಬಹಳ ಬೇಜಾರಾಗಿರ್ತೈತಿ. ಆದ್ರೆ ಈಕಿನೂ ಸ್ವಲ್ಪ ಅರ್ಥ ಮಾಡ್ಕೋಬೇಕಿತ್ತು. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಂದ್ ಹೇಳಿ ಈಗ ಬುದ್ಧಿ ಬಂದ್ರೆ ಏನು ಉಪಯೋಗ ಹೇಳ್ರಿ? ಊರ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲ ಹಾಕಿದ್ರೆ ಏನು ಉಪಯೋಗ?
ಆದ್ರೆ ಏನು ಮಾಡೋದೈತಿ, ಅದು ಅದ ಬೇರೆ, ಇದ ಜೀವನನ ಬೇರೆ. ಕೊನೆಗ ಅಷ್ಟೆಲ್ಲ ಹೇಳಿದ್ಮೇಲೆ ಅವರಪ್ಪ ಸೇರಿಸ್ಕೊಳಕ ತಯಾರಿರ್ಲಿಲ್ಲ. ಆಮೇಲೆ ನಾನು ಏನೇನೋ ಹೇಳಿ ಬುದ್ಧಿವಾದ ಹೇಳಿ ಮನೆಗೆ ಹೋಗು ಅಂತಂದೆ. ಮತ್ತೇನಾರ ಜೀವಕ್ಕೆ ಏನಾರ ಅಪಾಯ ಮಾಡ್ಕೊಂಡ್ರೆ ಏನು ಮಾಡ್ಬೇಕಿತ್ತು?
ಹೌದು ಹೌದ್ರಿ, ನೀವು ವಿಚಾರ ಮಾಡಿದ್ ಬಹಳ ಕರೆಕ್ಟ್ ಐತಿ. ಮತ್ತೆ ಮುಂದಿನ ಜೀವನ ಆಕಿಂದು?
ಏನಿಲ್ಲ, ಆಕಿನ ಜೀವನ ನಾನು ರೂಪಿಸ್ಕೊಡ್ಬೇಕಂತ ಮಾಡೇನಿ. ಹಂಗಂತ ಹೇಳಿ ನಿನಗೇನು ಮೋಸ ಮಾಡೋದಿಲ್ಲ.
ಅಂದ್ರ ನೀವೇನ್ ಮಾತಾಡತ್ತೀರಿ ಅನ್ನೋದು ನನಗೆ ಅರ್ಥ ಆಗಕತ್ತಿಲ್ಲ ರೀ.
ಅದು ಏನಿಲ್ಲ ಪ್ರತಿಭಾ, ಆಕಿನ ಮನ್ಸಿಗ ಭಾಳ ಘಾಸಿ ಆಗೈತಿ. ಅದರಿಂದ ಆಕಿಗ ಹೊರಗೆ ಬರಕ್ಕೆ ಎಷ್ಟು ದಿವಸ ಬೇಕೋ ನನಗೆ ಗೊತ್ತಿಲ್ಲ. ಮೇ ಬಿ ಆಕಿ ಸ್ಟ್ರಾಂಗ್ ಇರೋದ್ರಿಂದ ಆದಷ್ಟು ಜಲ್ದಿ ಬರ್ಬೋದು. ಆದ್ರೂ ಆಕಿಗ ಒಂದು ಬಿಸ್ನೆಸ್ ಹಾಕೊಡೋಣ ಅಂತ ಮಾಡೇನಿ.
ಬಿಸ್ನೆಸ್ ಏನು ಬಿಸ್ನೆಸ್ ರೀ?
ಏನಿಲ್ಲ, ಈ ಫುಡ್ ಗ್ರೇನ್ಸು ಅದು ಇದು ಬರ್ತಾವಲ್ಲ, ಅದ್ರದ್ದು ಬಿಸ್ನೆಸ್, ಸ್ವಲ್ಪ ಹಪ್ಪಳ ಸಂಡಿಗೆ ಇಂಥವನ್ನ ಮಾಡೋದು. ಹೆಂಗಿದ್ರು ಈಗ ಅವ್ರ ಊರ ಹತ್ರ ಸ್ವಲ್ಪ ಹಳ್ಳಿ ಐತಲ್ಲ, ಅಲ್ಲೂ ಇಂಥ ಹೆಣ್ಮಕ್ಳು ಭಾಳ ಜನ ಇರ್ತಾರ, ನೊಂದು ಮಹಿಳೆಯರು.
ಹಾ ಹೌದ್ರಿ, ನನಗೆ ಈಗ ಅರ್ಥ ಆಗಕತ್ತೈತಿ. ಅವ್ರನ್ನ ಇಷ್ಟನ್ನು ಸೇರಿಸ್ಕೊಂಡು ನೀವು ಒಂದು ಸಣ್ಣದ ಕೈಗಾರಿಕೆ ಥರ ಮಾಡಿಕೊಟ್ಟು ಬಿಸ್ನೆಸ್ ಮಾಡ್ಕೊಡ್ಬೇಕು ಅಂತ ಅದಿರ್ ಹೌದಲ್ಲ?
ಹ್ಮ್ ಹೌದು ಪ್ರತಿಭಾ, ಅಂದ್ರ ಒಂದ್ ನೆಲೆ ಸಿಗ್ತೈತಿ ಅಂತ ಆಕಿನ ಜೀವನ ಆಕಿ ನೋಡ್ಕೊಂಡು ಹೋಗ್ಬಿಡ್ತಾಳ. ಮತ್ತೆ ಆಕಿಗೆ ಒಪ್ಪುವಂತ ಗಂಡ ಸಿಕ್ಕರೆ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾಳ.
ನನಗನ್ಸಿದ ಮಟ್ಟಿಗೆ ಆಕಿ ಮತ್ತೆ ಮದುವೆ ಆಗೋದಿಲ್ಲ ಅನ್ನಿಸ್ತೈತಿ.
ಅದು ಆಕಿಗೆ ಬಿಟ್ಟಿದ್ದು, ಮದುವೆ ಆಗ್ತಾಳೋ ಬಿಡ್ತಾಳೋ ಅದು ನನಗೆ ಗೊತ್ತಿಲ್ಲ. ಸದ್ಯಕ್ಕಂತೂ ಆಕಿನ ಜೊತೆಗೆ ಈಗ ಅವರಪ್ಪ ಅವ್ವ ಅದಾರ, ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದ್ರೆ ಆಕಿನ ಜೀವನಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕಂತ ನನ್ನ ಇಚ್ಛೆ.
ಹಾ, ಅದ್ರೊಳಗಡೆ ಏನೈತಿ? ನೀವು ನಮಗ ಮೋಸ ಮಾಡ್ದಂಗೆ ಆಕೈತಿ ಅಂತಂದು ಹೇಳಿ ಅಂದಿದ್ರಿ, ಅದಕ್ಕೂ ಇದಕ್ಕೂ ಏನು ಸಂಬಂಧನ ಇಲ್ಲಲ್ಲ ರೀ?
ಇಲ್ಲಿಲ್ಲ, ಇನ್ಮೇಲೆ ಮಾತಾಡಕ್ ಬಂದಿದ್ದು ನಾನು. ಅಂದ್ರ ಈಗ ಆಕಿಗ ಒಂದು ಜೀವನಕ್ಕೆ ದಾರಿ ಮಾಡ್ಕೊಡ್ಬೇಕಂದ್ರ ದುಡ್ಡು ಬೇಕು.
ಹಾ ಹೌದು, ಆಬ್ವಿಯಸ್ಲಿ.
ಹಾ ಅದ ಅಂದ್ರ ಅವ್ರ ಅಪ್ಪ ಅಮ್ಮ ಅವ್ರ ಜೀವನಕ್ಕೆ ಏನು ಮಾಡ್ಬೇಕು ಅದು ದಾರಿ ಐತಿ. ಎಷ್ಟಂದ್ರು ಈಗ ಅವ್ರ ತಮ್ಮ ದುಡ್ಯಾಕತ್ತಾನ, ಮನಿ ನಡ್ಸಾಕತ್ತಾನ, ಅದ್ರ ಒಳಗಡೆ ಈಕಿ ಪಾಲ್ ಕೇಳೋದು ತಪ್ಪಾಗ್ತೈತಿ. ನನಗೆ ಗೊತ್ತು, ನಾವು ಕೊಟ್ಟಿದ್ರಿಂದ ಅವ್ರು ಅಷ್ಟೆಲ್ಲ ಮಾಡ್ಕೊಳಕತ್ತಾರ. ಆದ್ರ ಈಗ ಅವ್ರ ತಮ್ಮ ನಮ್ಮ ಕಂಪನಿ ಒಳಗಡೆ ಅಷ್ಟು ಚೆನ್ನಾಗಿ ದುಡ್ಯಾಕತ್ತಾನ, ಅವನಿಂದ ಏನೇ ಇಲ್ಲ ಅಂದ್ರೂ ನಮಗೂ ಚೆನ್ನಾಗಿರೋ ಪ್ರಾಫಿಟ್ ಬರ್ತೈತಿ. ಹಾಗಾಗಿ ಅವನಿಗೆ ಚೆನ್ನಾಗಿರೋ ಪೇಮೆಂಟ್ ಕೊಡಾಕತ್ತೀವಿ. ಅದು ಅವ್ನ ಜೀವನಕ್ಕಾತು, ಅವ್ನದು ಫ್ಯಾಮಿಲಿ ಐತಿ. ಅದ್ರ ಒಳಗಡೆ ಈಕಿಗ ಅವ್ನು ಕೊಡ್ತಾನೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ಈಕಿಂದ ಆದಂತ ಒಂದು ಬಿಸ್ನೆಸ್ ಶುರು ಮಾಡ್ಕೋಬೇಕಲ್ಲ, ಯಾಕಂದ್ರ ಇದೇ ರೀತಿ ಮನಸ್ಥಿತಿ ನಾಳೆ ಅವ್ರ ತಮ್ಮಂದಿರ್ತೈತಿ ಅಂತ ಏನ್ ಗ್ಯಾರಂಟಿ?
ಅಂದ್ರ ಈಕಿನ ಬಿಸ್ನೆಸ್ ಚೆನ್ನಾಗಿ ನಡೀತು ಅಂತ ಅಂದ್ರ ಅವ್ನ ತಮ್ಮನ ಮನಸ್ಸು ಸರಿ ಇರ್ಬೋದು, ಅವ್ನ ಹೆಂಡತಿ ಅದೆಲ್ಲ ನನಗೆ ಅರ್ಥ ಆಗಕತ್ತೈತಿ ತಗೋರಿ.
ಹಾ ಅದಕ್ಕೆ ಈಗ ಆಕಿನ ಹತ್ರ ಅಂತೂ ಒಂದ್ ರೂಪಾಯಿ ಇಲ್ಲ, ಎಲ್ಲ ಆ ಗಂಡನ ಮನೆ ಒಳಗಡೆನ ಬಿಟ್ಟು ಬಂದ್ಬಿಟ್ಟಾಳ.
ಅಲ್ಲ ರೀ, ನೀವು ಆ ಗಂಡನ ಮನೆಯವ್ರನ್ನ ಸುಮ್ಮನೆ ಬಿಟ್ಬಿಟ್ರಿ?
ಇಲ್ಲಿಲ್ಲ, ಅವ್ರನ್ನಿಷ್ಟನ್ನು ಪೊಲೀಸರಿಗೆ ಹಿಡಿದು ಕೊಟ್ಬಿಟ್ವಿ. ಆಮೇಲೆ ಅಕ್ಕಿ ನನ್ಗೆ ಇಲ್ಲಿದ್ ಒಂದು ವಸ್ತುನೂ ಬೇಡ, ಇಲ್ಲಿಂದ ಒಂದು ರೂಪಾಯಿನೂ ಬೇಡ ಅಂತ ಹೇಳಿ ಎಲ್ಲ ಬಡಬಗ್ರಿಗೆ ಕೊಟ್ಟು ಬಂದ್ಬಿಟ್ಲು.
ಓ, ಅಂದ್ರ ನಿಜವಾಗ್ಲೂ ಮನ್ಸಿಗೆ ಭಾಳ ಘಾಸಿ ಆಗೈತೆ ಆಕಿಗ.
ಹಾ ಹೌದು, ಅವ್ರ ವಸ್ತುನೇನು ಆಕಿ ದಾನ ಮಾಡಲಿಲ್ಲ. ಆಕಿಂದ ಇನ್ನೊಂದು ಸ್ವಲ್ಪ ದುಡ್ಡು ಒಡವೆ ವಸ್ತ್ರ ಎಲ್ಲ ಇದ್ವಲ್ಲ, ಅದು ಯಾವುದು ಬೇಡ ನನಗೆ ಅಂತಂದೇಳಿ ಅಲ್ಲೇ ಕೊಟ್ಟು ಬಂದ್ಬಿಟ್ಲು. ಇದನ್ನೆಲ್ಲ ನೋಡಿದ್ರು ನನಗೆ ಆ ಮನಿದ ನೆನಪಾಗ್ತೈತಿ, ಅವ್ರದ್ದು ನೆನಪು ನನಗೆ ಬೇಡವೇ ಬೇಡ ಅಂತಂದೇಳಿ ಪ್ರತಿಯೊಂದನ್ನು ಅಲ್ಲೇ ಬಿಟ್ಟು ಬಂದ್ಬಿಟ್ಲು.
ಓ ಹೌದೇನ್ರಿ?
ಅದಕ್ಕೆ ಈಗ ನನ್ನ ವಿಚಾರ ಏನೈತಿ ಅಂತಂದ್ರೆ, ಆಕೀಗ ನಾನ ಸ್ವಲ್ಪ ದುಡ್ಡು ಹಾಕಿ ಬಿಸ್ನೆಸ್ ಮಾಡ್ಕೊಟ್ಬಿಡ್ಲೇನೋ ಅಂತ. ಅದಕ್ಕೆ ನಿನ್ನ ವಿಚಾರ ಏನು, ನಿನ್ನ ಒಪಿನಿಯನ್ ಕೇಳಬೇಕಲ್ಲ. ಯಾಕಂದ್ರೆ ಈಗ ನೀನು ನನ್ನ ಹೆಂಡತಿ, ಆಕಿ ಮೊದಲನೇ ಹೆಂಡತಿ ಆಗಿದ್ಲು, ಆದ್ರೆ ಈಗಿಲ್ಲ. ನಾಳೆ ಇದೇ ವಿಚಾರಕ್ಕೆ ನಮ್ಮಿಬ್ಬರ ಮಧ್ಯೆ ಜಗಳ ಆಗ್ಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಹೇಳಕ್ ಬಂದೆ.
ಆ, ಅದು ನಿಜ ರೀ, ನೀವು ಹೇಳಿದ್ರೊಳಗಡೆ ಏನೂ ತಪ್ಪಿಲ್ಲ. ಇನ್ಫ್ಯಾಕ್ಟ್ ನೀವು ಇದೆಲ್ಲ ಮಾತಾಡಬೇಕಾದ್ರೆ ನನ್ನ ತಲೆ ಒಳಗಡೆನೂ ಬಂದಿತ್ತು, ಒಂದು ಸ್ವಲ್ಪ ಬಿಸ್ನೆಸ್ ಈಗ ನೀವ ದುಡ್ಡು ಸಹಾಯ ಮಾಡ್ರಿ ಅಂತಂದು ಹೇಳಿ. ಅಷ್ಟರೊಳಗಡೆ ನೀವ ಅಂದ್ರಿ, ಯಾಕಂತ ಅಂದ್ರೆ ಪಾಪ ಡಿವೋರ್ಸ್ ಕೊಡೋ ಟೈಮಿಗೂ ನೀವೇನು ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಅವಾಗ ಆಕಿನೂ ಹಂಗ ಇದ್ಲು, ಹಂಗಾಗಿ ನೀವು ಯಾರು ಕೊಡೋ ವಿಚಾರನೂ ಮಾಡಲಿಲ್ಲ. ಆದ್ರೆ ಈಗ ಕೊಟ್ರ ಆಕಿನ ಜೀವನ ಚಲೋ ಆಗ್ತೈತ್ರಿ.
ಹಾ ಹೌದು, ನಾನು ಆವಾಗ ಆಕಿ ಕೊಟ್ಟು ಕಳಿಸ್ಬಿಡೋಣ ಅಂತ ವಿಚಾರ ಮಾಡಿದ್ದೆ. ಆದ್ರೆ ಸತೀಶ್ ಅದನ್ನೆಲ್ಲ ಕೊಡ್ಬೇಡ ಅಂತ ಅಂದ.
ಹಾ, ಅವ್ನ ವಿಚಾರ ಅವಾಗ ಚೆನ್ನಾಗಿತ್ತು ರೀ. ಕೊಟ್ಟಿದ್ದಿದ್ರೆ ಈಗ ಎಲ್ಲಾನು ಕಳ್ಕೊಂಡು ನಿಂತ್ಬಿಟ್ಟಿರ್ತಿದ್ಲು.
ಹಾ ಅದ ಸತೀಶ್ ಅಂದಿದ್ ಮಾತು ಅವಾಗ ಈಗ ನನಗೆಲ್ಲ ತಿಳಿಯಾಕತ್ತೈತಿ.
ಹಾ ಹೌದ್ರಿ, ಅವ್ನಿಗೆ ಸ್ವಲ್ಪ ಮುಂದಿಂದ ಆಲೋಚನೆ ಮಾಡೋದು ಭಾಳ ಐತಿ. ಅವ್ನ ಆಕಿನ ಬುದ್ಧಿ ಗೊತ್ತಿದ್ದ ಅವ್ನಿಷ್ಟೆಲ್ಲ ಅಂದಿದ್ದು. ಸರಿ, ಈಗ ಇದಕ್ಕೆ ಸುಮ್ಮ ಒಪ್ಕೊಂಡಾಳ?
ಹಾ ಒಪ್ಕೊಂಡಾಳ. ಅವ್ರ ಮನೆ ಒಳಗಡೆ ಎಲ್ಲ ಮಾತಾಡೇನಿ. ಆಮೇಲೆ ಈಗ ನಾ ಹಗ್ಲಿ ಮುಗ್ಲಿ ಅವ್ರ ಮನೆಗೆ ಹೋಗಿ ಬಂದು ಮಾಡ್ತಿರ್ತೇನಲ್ಲ, ನಾಳೆ ಮೂರನೇದವ್ರಿಂದ ನಿನ್ ಕಿವಿಗೆ ವಿಷಯ ಬಿದ್ದು ನಿನಗೆ ಬೇಜಾರಾಗ್ಬಾರ್ದಲ್ಲ, ಹಾಗಾಗಿ ಈಗ ಪ್ರತಿಯೊಂದು ನಿನಗೆ ವಿಷಯ ತಿಳ್ಸಕತ್ಬಿಟ್ಟೇನಿ.
ನೀವು ನನ್ನ ಮುಂದೆ ಹೇಳಿದ್ ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಯಾರೋ ಮೂರನೇ ವ್ಯಕ್ತಿ ಬಂದು ನನಗೆ ಹೇಳಿದ್ರು ಅಂತಂದು ಮಾತ್ರಕ್ಕ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ಳೋ ಅಂತಕಿ ನಾನು ಅಲ್ಲ ರೀ. ನಾವಿಬ್ರು ಅರ್ಥ ಮಾಡ್ಕೊಂಡು ಹೋದಾಗ ನಮ್ಮ ಜೀವನ ನಡೆಯೋದು. ಯಾಕಂದ್ರ ಇವಾಗ ನಿಮ್ಮಿಂದಾನ ನನ್ನ ಜೀವನ ನಡೀತಾ ಐತಿ. ನನ್ನ ಮಗ ಒಂದು ರೀತಿಯಿಂದ ಒಳ್ಳೆ ದಾರಿ ಸೇರಿದ. ನಿಜಕ್ಕೂ ನಾವಿಬ್ರು ಇಲ್ಲಿ ಭಾಳ ಅಂದ್ರೆ ಭಾಳ ಖುಷಿಯಿಂದ ಇದ್ದೀವಿ. ನಾವು ಮೂರನೇ ವ್ಯಕ್ತಿಗಳ ಥರಾನ ಇಲ್ಲ ಇಲ್ಲೇ.
ಇಲ್ಲಿ ನೋಡು ಪ್ರತಿಭಾ, ನೀನು ಇಲ್ಲಿ ಮೂರನೇ ವ್ಯಕ್ತಿ ಅಲ್ಲೇ ಅಲ್ಲ, ನನ್ನ ಹೆಂಡತಿ. ನನ್ನ ಮನಸ್ಸಿಂದ ನಿನ್ನನ್ನು ನಾನು ಒಪ್ಕೊಂಡೇನಿ. ಹಾಗಾಗಿ ಪ್ರತಿಯೊಂದು ಮ್ಯಾಟರ್ನು ನಾನು ನಿನ್ನ ಹತ್ರ ಶೇರ್ ಮಾಡ್ಕೊಳತ್ತೀನಿ.
ಹಾ, ನೀವು ಅಂದಿದ್ದೆಲ್ಲ ಕರೆಕ್ಟ್ ಐತ್ರಿ. ಈಗ ಮುಂದೆ ಏನು ಮಾಡ್ಬೇಕಂತ ಮಾಡಿದ್ರಿ?
ಈಗ ನಿನಗೆ ಹೇಳಿನಲ್ಲ, ಹಂಗ ನಮ್ಮ ಅಪ್ಪ ಅಮ್ಮನ ಮುಂದೆ ಈ ಮ್ಯಾಟರ್ನ ಹೇಳಬೇಕು, ಅವ್ರ ಒಪಿನಿಯನ್ನೂ ತಿಳ್ಕೊಬೇಕು. ಆಮೇಲೆ ಆಕಿಗೆ ನಾ ಸಹಾಯ ಮಾಡ್ಬೋದು. ಈಗ ನಿಂದು ಒಂದ ಮಾತು ತಗೊಂಡು ನಾನು ಆಕಿಗೆ ಸಹಾಯ ಮಾಡಕ್ ಹೋದೆ ಅಂದ್ರೆ ಮತ್ತೆ ನಮ್ಮ ಅಪ್ಪ ಅಮ್ಮಗ ಈ ವಿಷಯ ತಿಳಿತು ಅಂದ್ರೆ ಮನ್ಸಿಗೆ ಬೇಜಾರಾಗ್ತೈತಿ. ಅದಕ್ಕೆ ಪ್ರತಿಯೊಬ್ಬರಿಗೂ ಈ ಮ್ಯಾಟರ್ ಹೇಳಿನ ನಾನು ಮುಂದುವರಿದು. ಅಷ್ಟಲ್ಲ, ಸತೀಶಿಗೂ ಬರಾಕ್ ಹೇಳೇನಿ, ಅವನ ಹತ್ರನೂ ನಾನು ಮಾತಾಡ್ತೇನೆ.
ಹೌದ್ರಿ, ನೀವೇನು ವಿಚಾರ ಮಾಡಕತ್ತೀರಲ್ಲ ಅದು ಖರೇನ ಐತಿ. ನೀವೇನು ಅನ್ಕೊಂಡಿರಲ್ಲ ಹಂಗ ಮಾಡ್ರಿ. ಪ್ರತಿಯೊಬ್ಬರಿಗೂ ಈ ವಿಚಾರ ತಿಳಿಸಿನ ನೀವು ಮುಂದುವರಿರಿ. ಯಾಕಂದ್ರ ನಾಳೆ ಇವು ಒಂಥರ ಮನಿ ಕೆಡ್ಸುವಂತ ಆಟಕ್ಕವು.
ಸರಿ, ಅಮ್ಮನ ಮುಂದೆ ಹೇಳಿ ಬರ್ತೇನೆ. ಅಪ್ಪ ಎಲ್ಲದಾರ ನೋಡಿದಿ?
ಮಾವ ಫ್ಯಾಕ್ಟ್ರಿಗೆ ಹೋದ್ರೆ ಏನೋ ಗೊತ್ತಿಲ್ಲ ರೀ. ನೀವು ಅಮ್ಮನ ಮುಂದೆ ಹೇಳ್ರಿ, ಅವರ ಅಪ್ಪನ ಮುಂದೆ ಹೇಳಿದ್ರು ಹೇಳ್ತಾರ.
ಸರಿ, ಅಮ್ಮ ಎಲ್ಲದಾರ ನೋಡ್ಕೊಂಡ್ ಬರ್ತೇನೆ ತಡಿ.
ಪ್ರತಿಭಾ ಅಮ್ಮ, ನೀವ ಬಂದ್ರಿ ಭಾಳ ಒಳ್ಳೇದತ್ ನೋಡ್ರಿ. ನಾವ ಈಗ ನಿಮ್ಮ ಹತ್ರ ಮಾತಾಡೋದಿತ್ತು ಬರಾಕತ್ತಿದ್ವಿ. ನನ್ನ ಹತ್ರನ ಏನಪ್ಪ ಅದು?
ಅದು ಅಮ್ಮ, ನಾನು ಮೊನ್ನೆ ಎಲ್ಲ ಹೋಗಿದ್ನಲ್ಲ ಪೊಲೀಸ್ ಸ್ಟೇಷನಿಗೆ ಅಂತಂದು ಹೇಳಿ, ಅವಾಗ ಸುಮಾ ಸಿಕ್ಕಿದ್ಲು.
ಸುಮಾನ ಮತ್ತ್ಯಾಕು ಆಕಿನ ಹತ್ರ ಮಾತಾಡಕತ್ತಿದಿ? ಇಲ್ದೇ ಇರೋ ತೊಂದ್ರೆನ ಮೈ ಮೇಲೆ ಹಾಕೊಂತೀಯಾ?
ಅಲ್ಲಮ್ಮ, ಅದು ಹಂಗಲ್ಲ, ಅದು ಏನಾಯ್ತು ಗೊತ್ತೇನಾ, ಇಷ್ಟೆಲ್ಲ ಆಗೇತಮ್ಮ, ಅದಕ್ಕೆ ನಾನು ಸ್ವಲ್ಪ ಸಹಾಯ ಮಾಡ್ಬೇಕಂತ ಅನ್ಕೊಂಡೇನಿ.
ನೋಡ್ದ್ಯಾ ನೋಡ್ದ್ಯಾ, ನಮ್ಗಿಷ್ಟೆಲ್ಲ ಮೋಸ ಮಾಡಿ ಹೋದ್ಲಕ್ಕಿ, ಅದಕ್ಕೆ ಅಕ್ಕಿ ಹಂಗಾಗಿರೋದು.
ಅಮ್ಮ ಅದೆಲ್ಲ ಬೇಡ, ನೀ ಹಂಗೆಲ್ಲ ಮಾತಾಡಕ್ಕೂ ಹೋಗ್ಬೇಡ, ಅದು ನಮಗೇನು ಸಂಬಂಧ ಇಲ್ಲ, ಅವ್ರ ಜೀವನ ಅವ್ರಿಗೆ ಬಿಟ್ಟಿದ್ದು. ಅಷ್ಟಕ್ಕೂ ನಾನೇನಕ್ಕೆ ಈಗ ಹೊಸದಾಗಿ ದುಡ್ಡು ಕೊಡ್ಬೇಕಂತ ಅನ್ನಕತ್ತಿಲ್ಲ. ಡಿವೋರ್ಸ್ ಆದಾಗ ಹೆಂಗಿದ್ರು ಒಂದ್ ಸ್ವಲ್ಪ ದುಡ್ಡು ಕೊಡ್ಲೇಬೇಕಿತ್ತಲ್ಲ, ಅವಾಗ ಆಕಿಗ ಕೊಟ್ಟಿರ್ಲಿಲ್ಲ. ಈಗ ಕೊಟ್ಟು ಅದನ್ನ ಮುಗ್ಸೋಣಂತ, ಆಕಿ ಜೀವನಕ್ಕೂ ಒಂದ್ ದಾರಿ ಆಗ್ತೈತಂತ.
ಸರಿ ಬಿಡಪ್ಪ, ನಿಂದೇನು ವಿಚಾರ ಐತಿ ಅದನ್ನ ಹಂಗ ಮಾಡು, ನಿಮ್ಮ ಪಪ್ಪಾಗೂ ಹೇಳ್ಬಿಡು.
ಅದ ಅಮ್ಮ, ಅಪ್ಪ ಬಂದ್ಮೇಲೆ ಒಂದ್ಸಲ ಅವ್ರ ಹತ್ರ ಡಿಸ್ಕಸ್ ಮಾಡ್ಬಿಡ್ತೇನೆ.
ಮಾಡ್ ಮಾಡಿ ಯಾರು ಬೇಡ ಅಂತಾರ, ಆದ್ರೂ ಆಕಿ ಮಾಡಿದ ಕರ್ಮಕ್ಕ ಈಗೆಲ್ಲ ಅನ್ಭವ್ಸಕತ್ತಾಳ.
ಅಮ್ಮ ಅದೆಲ್ಲ ಬೇಡಮ್ಮ, ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋಷ್ಟು ಅಧಿಕಾರ ನಮ್ಗೆ ದೇವ್ರು ಕೊಟ್ಟಿಲ್ಲ.
ಹಂಗಲ್ಲ, ಆಕೆ ಅವಾಗ ಮಾಡಿದ್ದು ಉರ್ಸಿದ್ದೆಲ್ಲ ನನಗೆ ನೆನಪಿಗೆ ಬಂದ್ರೆ ಒಂದೊಂದ್ಸಲಿ ಎಷ್ಟು ಬೇಜಾರಾಕೈತ್ ಗೊತ್ತೇನ? ಅದ ನಿನ್ ಜೀವನದಾಗ ಎಷ್ಟು ಆಟ ಆಡ್ಬಿಟ್ಲು. ಆ ಆ ಹುಡುಗರ್ಗ ಅಪ್ಪ ಅವ್ವ ಇದ್ರು ಇಲ್ದಂಗ ಆಗ್ಬಿಟ್ಟಿತ್ತು. ಆಕಿ ಬಿಟ್ಟು ಹೋದ್ ಕೂಡಲೇ ನೀ ಹೆಂಗಾಗಿದ್ದಿ? ಅವ್ ಎರಡು ಹುಡುಗರು ದಿನ ಎಷ್ಟು ಗೋಗರದು, ಆ ಎಷ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಡ್ರು, ಎಲ್ಲ ಹೆಂಗ್ ನಿಭಾಯಿಸ್ತೆ ನನಗೆ ಗೊತ್ತೈತಿ.
ಹೌದಮ್ಮ, ಅದು ನಿಜಾನ. ನೀನು ಅಷ್ಟೆಲ್ಲ ಅವ್ರನ್ನ ನೋಡ್ಕೊಂಡಿ ಅಂತಂತ ಹೇಳಿ ಎಲ್ಲ ಸರಿ ಆತು. ಇಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಭಾಳ ಅಂದ್ರೆ ಭಾಳ ಕೆಟ್ಟಿತ್ತು.
ಅದಕ್ಕ ಆ ದೇವರು ಎಲ್ಲಾರ್ಗೂ ಅವಾಗಿಂದ ಅವಾಗ ಕರ್ಮ ಇಟ್ಟಿರ್ತಾನಂತ ಅನ್ನೋದು. ಆಕಿ ಮಾಡಿದ್ದಕ್ಕ ಸರಿನಾ ಆಗೇತಿ. ಹಾ, ನಿನ್ನಂತ ಒಳ್ಳೆ ಗಂಡನ ಕಾಲಿಂದ ಒದ್ದು ಹೋದ್ಲು, ಆಮೇಲೆ ಎಂತ ನರಕ ಅನ್ಭವಿಸಿದ್ಲು. ಎಲ್ಲಾ ಕ್ಷಣನೂ ಆಕಿಗ ನೀನ್ ನೆನಪಿಗೆ ಬಂದಿರ್ತಿದಿ, ಬೇಕಂದ್ರ ಕೇಳು.
ಅಮ್ಮ ಆ ರೀತಿ ಮಾತಾಡಕ್ ಹೋಗ್ಬೇಡ ಬಿಡಮ್ಮ, ಯಾಕಂತ ಅಂದ್ರೆ ಒಂದ್ ಕಾಲದಾಗ ನೀನು ಹೆಂಗಿದ್ದಿ ನೆನ್ಪು ಮಾಡ್ಕೋ.
ಅದು ನಿಜ ಬಿಡು, ಆದ್ರೂ ನನಗ ಹೊಟ್ಟೆಗಿನ ಸಂಕಟಪ್ಪ ಅಂತ ಹೆಂಗ್ ಬಿಡ್ಲಿ ಹೇಳಿ ನೋಡೋಣ.
ಅಮ್ಮ ಆಕೆ ಹಂಗೆ ಮಾಡಿದ್ರು ಈಗ ಪ್ರತಿಭಾ ನಿನಗೆ ಸೊಸೆಯಾಗಿ ಸಿಕ್ಕಾಳ, ಈಕಿ ಏನು ಕಡಿಮೆ ಮಾಡ್ಯಾಳ ಹೇಳಿ ನೋಡೋಣ ನಿನಗೆ.
ಅಯ್ಯೋ ಅದು ನಿಜಾನಪ್ಪ, ನಾನು ಹಗ್ಲೆಲ್ಲ ಅನ್ಕೊಂತೇನೆ ಆಕೆ ಹಂಗೆ ಮಾಡಿದ್ದಕ್ಕ ನನಗ ಮಗಳಂತ ಸೊಸಿ ಸಿಕ್ಬಿಟ್ಟ ನನಗೆ. ಈ ಸೊಸಿ ಅನ್ನೋ ಮಾತ ಬರೋದಿಲ್ಲ. ಈಕಿ ಪ್ರತಿಭಾನು ನನ್ನ ಮಗಳು ಅಂತಂತ ಹೇಳಿ. ಪ್ರೀತಿ ಬೇರೆ ಅಲ್ಲ, ಪ್ರತಿಭಾ ಬೇರೆ ಅಲ್ಲ ನನಗೆ.
ಅದಕ್ಕೆ ಹೇಳೋದು, ಏನಾದ್ರೂ ಒಳ್ಳೇದಾಗೋದು ಅನ್ನೋದು. ಒಳ್ಳೆಯವ್ರಿಗೆ ಒಳ್ಳೇದಾಗ್ತೈತಿ, ಹಂಗಂತಂದು ಹೇಳಿ ಕೆಟ್ಟವ್ರಿಗೆ ಕೆಟ್ಟೋದಾಗ್ತೈತಿ ಅಂತಂದು ಹೇಳಿ ಅನ್ನೋದಿಲ್ಲ. ಪ್ರತಿ ಸಲನೂ ತಾವು ಮಾಡಿದ ತಪ್ಪನ್ನ ಅರ್ಥ ಮಾಡ್ಕೊಂಡು ತಿದ್ಕೊಂಡ್ಬಿಟ್ರೆ ಸಾಕು, ಅವರಿಗೆಲ್ಲ ಒಳ್ಳೇದಾಗ್ತೈತಿ.
ಸರಿ ಬಿಡಪ್ಪ, ಹೋಗ್ಲಿ ಈಗ. ಆಕಿನ ಬಗ್ಗೆ ನಾನು ಯಾಕೆ ತೆಗಿಲಿ? ಒಂದೊಂದ್ಸಲ ಆಕಿನ ಮ್ಯಾಟ್ರ್ ತೆಗೆದ್ರೆ ನನಗೆ ಭಾಳ ಸಿಟ್ಟು ಬರ್ತೈತಿ. ಅದಕ್ಕೆ ಅಂದೆ, ಸರಿ ನಿಮ್ಮ ಅಪ್ಪನ ಹತ್ರ ಈ ಮಾತು ವಿಚಾರ ಮಾಡಿ ಹೇಳು, ಅವ್ರೇನು ಹೇಳ್ತಾರೆ ನೋಡು. ಆದ್ರೆ ಮಾತ್ರ ಯಾರಿಗೂ ಕದ್ದು ಮುಚ್ಚಿ ಮಾತ್ರ ವ್ಯವಹಾರ ಮಾಡಕ್ ಹೋಗ್ಬೇಡ.
ಇಲ್ಲಮ್ಮ, ಎಲ್ಲಾರ್ಗೂ ಈ ವಿಷಯ ಗೊತ್ತಿದ್ದ ಮುಂದುವರಿತೀನಿ, ಇಲ್ಲಾಂದ್ರ ನನಗೆ ಕೈಕಾಲ ಆಡಂಗಿಲ್ಲ.
ಸರಿನಪ್ಪ. ಪ್ರತಿಭಾ ಬಾ, ಈಗ ಹಬ್ಬಕ್ಕೆ ಒಂದ್ ಸ್ವಲ್ಪ ಕೆಲಸದಾವು, ಉಂಡೆ ಗಿಂಡಿ ಕಟ್ಟಬೇಕು ಬಾ. ಸರಿ ಅಮ್ಮ, ನಡೀರಿ. ಅದನ್ನ ಕರೆಯಕಂತ ಬಂದೆ. ಆ ಮತ್ತ ನಾಳೆ ಅದು ಹುಡುಗರು ಉಂಡಿ ಕೇಳ್ತಾವು, ಹಬ್ಬ ಆದ ಕೂಡಲೇ ತಿನ್ನಕ್ ಕೊಡ್ಬೇಕಲ್ಲ. ಏನು ಮತ್ತೆ ಯಾವ ಉಂಡಿ ಕಟ್ಬೇಕು ನೋಡಿ ವಿಚಾರ ಮಾಡು. ಶೇಂಗಾ ಉಂಡಿ ಅಂತೂ ಮಾಡಬೇಕಾರಿ, ಎಳ್ಳು ಉಂಡಿ ಮಾಡ್ಬೇಕು. ಮತ್ತೆ ಹುಡುಗರು ಯಾವ ಉಂಡಿ ತಿಂತಾರ ನೋಡಿ ಮಾಡೋಣ ನಡ್ರಿ. ಅದ ಲಕ್ಷ್ಮೀನೂ ಅದಾಳ, ಆಕಿ ಅಮ್ಮ ಅದಾಳಲ್ಲ, ಅವ್ರ ಮನೆಗೆ ಹೋಗಿ ಬರ್ತೇನೆ ಸ್ವಲ್ಪ ಅಂತಂದೇಳಿ ಹೋಗ್ಯಾಳ. ಇಷ್ಟು ಸೇರ್ ಮಾಡ್ಬಿಟ್ರೆ ಪಟ ಪಟ ಆಗ್ಬಿಡ್ತಾವ. ನಡೀರಿ ಅಮ್ಮ. ಹರೀಶ ನೋಡು ಏನಂತಂದ್ ಹೇಳಿ ವಿಚಾರ ಮಾಡಿ ಕೈ ಇಡು. ಹಂಗ ಒಬ್ಬನ ಎಲ್ಲ ಮುಂದುವರ್ಯಾಕ ಹೋಗ್ಬೇಡ, ಯಾಕಂದ್ರ ಆ ಹೆಣ್ಣು ಸರಿ ಇಲ್ಲದ.
ಸರಿಯಮ್ಮ, ನಾನೇನು ಒಬ್ಬನ ಎಲ್ಲ ವಿಚಾರ ಮಾಡೋದಿಲ್ಲ. ಯಾಕಂತಂದ್ರ ಮೊನ್ನೆ ಹಂಗ ಕರೆದ್ರು, ನನಗೇನು ಮ್ಯಾಟ್ರ್ ಗೊತ್ತಿರ್ಲಿಲ್ಲ. ಗೊತ್ತಾದ್ಮೇಲೂ ನಿಮ್ಮ ಹತ್ರ ಮುಚ್ಚಿಟ್ಟ ತಪ್ಪಾಕೈತಿ, ಅದಕ್ಕೆ ಹೇಳ್ದೆ.
ಸರಿನಪ್ಪ, ನಿನಗೆ ಹೆಂಗ ಅನಿಸ್ತತಿ ಹಂಗೆ ಮಾಡು. ಪ್ರತಿಭಾ ಬಾ, ನಡೀರಿ ಅಮ್ಮ, ಬಂದೆ. ರೀ ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ನಿಮ್ಗೆ ಏನು ಅನಿಸ್ತತಿ ಅದನ್ನ ಮಾಡ್ರಿ. ಯಾವುದಕ್ಕೂ ನಾನು ನಿಮ್ಮ ಜೊತೆನೇ ಇರ್ತೇನೆ.
ಸರಿ ಪ್ರತಿಭಾ, ನಿಜವಾಗ್ಲೂ ನೀನು ನನ್ನ ಪ್ರತಿಯೊಂದು ಮನಸ್ಸಿನ ಮಾತನ್ನ ಅರ್ಥ ಮಾಡ್ಕೊಂತಿದ್ದಿ. ನೀ ನನ್ನ ಹೆಂಡತಿಯಾಗಿ ಬರಕ ನಾನು ಪುಣ್ಯನ ಮಾಡೇನ್ ಸೈ.
ಅಯ್ಯೋ, ನೀವು ಪುಣ್ಯ ಮಾಡಿಲ್ಲ, ನಿಮ್ಮನ್ನ ಗಂಡನಾಗಿ ಪಡೆಯಕ ನಾನು ಪುಣ್ಯ ಮಾಡೇನಿ. ಇಬ್ರು ಪುಣ್ಯ ಮಾಡಿರಿ, ನಡೀರಿ ಅಮ್ಮ, ನಡೀರಿ. ಇಲ್ಲಿ ನೋಡ್ರಪ್ಪ, ನೀವಿಬ್ರು ಹಿಂಗ ಯಾವಾಗಲೂ ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಅಷ್ಟ ಸಾಕು. ಯಾವತ್ತೂ ಹಿಂದಿನ ಜೀವನನ ನೆನೆಸ್ಕೊಂಡು ಬೇಜಾರು ಮಾಡ್ಕೋಬೇಡ್ರಿ. ಮುಂದಿನ ಜೀವನ ನೀವು ನಿಮ್ಮ ಮಕ್ಕಳು.
ಸರಿ ಅಮ್ಮ.
ಪ್ರತಿಭಾ ಬಾ.